ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇಂದು ನಾನು ಅಮಾವಾಸ್ಯೆಯ ದಿನ ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ವಿವರವಾಗಿ ತಿಳಿಸ್ತೀನಿ. ಲಕ್ಷ್ಮೀ ದೇವಿಯನ್ನು ಅಮಾವಾಸ್ಯೆಯ ದಿನ ವಿಶೇಷವಾಗಿ ಆರಾಧನೆ ಮಾಡಲಾಗುತ್ತೆ. ಈ ದಿನ ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಗಳು ಕಾಣೋದಿಲ್ಲ, ಮನೆಯು ಸಮೃದ್ಧಿಯಿಂದ ಕೂಡಿರುತ್ತೆ. ಈ ಪೂಜೆಯನ್ನು ಹೇಗೆ ಮಾಡೋದು ಅಂತ ಈಗ ವಿವರವಾಗಿ ನೋಡೋಣ. ಲಕ್ಷ್ಮೀ ಪೂಜೆಯನ್ನು ಮಾಡೋದಕ್ಕೆ ಅಗತ್ಯ ಸಾಮಗ್ರಿಗಳು ಯಾವ್ಯಾವುದು ಅಂದರೆ, ಲಕ್ಷ್ಮೀ ದೇವರ ಫೋಟೋ ಅಥವಾ ಮೂರ್ತಿ ಬೇಕಾಗುತ್ತೆ, ತಾಮ್ರದ ಪೀಠ ಬೇಕಾಗುತ್ತೆ, ನಂತರ ಹೂವುಗಳು, ಅರಶಿನ, ಕುಂಕುಮ ಮತ್ತು ತೆಂಗಿನಕಾಯಿ, ಅಕ್ಷತೆ ಮತ್ತು ತುಪ್ಪದ ದೀಪ, ಧೂಪ, ಅಗರಬತ್ತಿ, 5 ರೀತಿಯ ಪಂಚಫಲಗಳು, ಸಿಹಿ ಪ್ರಸಾದ ಮತ್ತು ಆಚಮನ ಮಾಡೋದಕ್ಕೆ ಪಂಚಪಾತ್ರೆ ಮತ್ತು ಉದ್ಧರಣೆ ಮತ್ತು ಕರ್ಪೂರ ಮತ್ತು ನಾಣ್ಯಗಳು. ಅಂದರೆ ಈ ನಾಣ್ಯಗಳನ್ನು ಪೂಜೆಯ ನಂತರ ಬ್ರಾಹ್ಮಣರಿಗೆ ದಾನ ಮಾಡೋದಕ್ಕಿರುತ್ತೆ ಮತ್ತು ನೀರನ್ನು ಬಿಡೋದಕ್ಕೆ ಕೂಡ ಕಾಯಿನ್ಸ್ ಬೇಕು. ಪ್ರಾರಂಭದಲ್ಲಿ ಆಸನದಲ್ಲಿ ಕುಳಿತು ಆಚಮನ ಅಂದರೆ ಶುದ್ಧೀಕರಣವನ್ನು ಮಾಡಬೇಕು. ಓಂ ಕೇಶವಾಯ ನಮಃ, ಓಂ ಮಾಧವಾಯ ನಮಃ, ಓಂ ನಾರಾಯಣಾಯ ನಮಃ ಅಂತ ಮನಸ್ಸಿನಲ್ಲೇ ಧ್ಯಾನಿಸುತ್ತಾ ನೀರನ್ನು ಕುಡಿಬೇಕು. ನಂತರ ಗೋಮಯದಿಂದ ಅಥವಾ ತುಪ್ಪದಿಂದ ಅಥವಾ ಎಣ್ಣೆಯಿಂದ ದೀಪವನ್ನು ಬೆಳಗಿ ಓಂ ದೀಪಂ ಜ್ಯೋತಿರ್ ಪರಬ್ರಹ್ಮ ದೀಪಂ ಜ್ಯೋತಿರ್ಜನಾರ್ದನ ದೀಪೋ ಮಮ ಹೃದಯಧ್ಯಾನಂ ಓಂ ದೀಪಂ ಕುರುತೇ ನಮಃ ಎಂದು ಮಂತ್ರದಿಂದ ಧ್ಯಾನಿಸಬೇಕು. ನಂತರ ಗಣೇಶನ ಪೂಜೆಯನ್ನು ಮಾಡಬೇಕು. ಓಂ ಗಂ ಗಣಪತಯೇ ನಮಃ ಎಂದು ಮೂಲ ಮಂತ್ರವನ್ನು ಉಚ್ಚರಿಸುತ್ತಾ ಗಣೇಶನಿಗೆ ಕೆಂಪು ಹೂ, ದೂರ್ವೆ, ಕುಂಕುಮ, ಅಕ್ಷತೆಯನ್ನು ಸಮರ್ಪಿಸಬೇಕು. ನಂತರ ಲಕ್ಷ್ಮೀದೇವಿಯನ್ನು ಆಹ್ವಾನ ಮಾಡಬೇಕು. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್.
ಎಂದು ಮಹಾಲಕ್ಷ್ಮಿಯ ಗಾಯತ್ರಿ ಮಂತ್ರವನ್ನು ಉಪಾಸನೆ ಮಾಡುತ್ತಾ ಆಹ್ವಾನ ಮಾಡಬೇಕು. ನಂತರ ಲಕ್ಷ್ಮೀದೇವಿಗೆ ಕುಂಕುಮ, ಅರಶಿನ ಮತ್ತು ಹೂವನ್ನು ಸಮರ್ಪಿಸಬೇಕು. ಅಕ್ಷತೆಯನ್ನು ಸಮರ್ಪಣೆ ಮಾಡಬೇಕು. ನಂತರ ಧೂಪ ದೀಪದಿಂದ ಆರತಿಯನ್ನು ಬೆಳಗಿ ನೈವೇದ್ಯವನ್ನು ಮಾಡಬೇಕು. ನಂತರ ತಾಯಿಗೆ ಅಷ್ಟೋತ್ತರ ಸೇವೆಯನ್ನು ಮಾಡಬೇಕು. ಅವಳ 108 ನಾಮದಿಂದ ಜಪಿಸಬೇಕು. ನಾನಿಲ್ಲಿ ಮುಖ್ಯವಾದ 11 ನಾಮಗಳನ್ನು ಹೇಳ್ತೀನಿ. ಓಂ ಮಹಾಲಕ್ಷ್ಮ್ಯೈ ನಮಃ. ಓಂ ಮಹಾದೇವ್ಯೈ ನಮಃ. ಓಂ ಶ್ರೀ ಮಹಾವಿದ್ಯಾಯೈ ನಮಃ. ಓಂ ಕಮಲಾಲೈ ನಮಃ. ಓಂ ವಿಷ್ಣುಪತ್ನ್ಯೈ ನಮಃ. ಓಂ ಚತುರ್ಭುಜಾಯೈ ನಮಃ. ಓಂ ಶಾಂತ್ಯೈ ನಮಃ. ಓಂ ಧನ್ಯೈ ನಮಃ. ಓಂ ಸುಭಾಗೈ ನಮಃ. ಓಂ ಶ್ರೀಮತ್ಸ್ಯೈ ನಮಃ. ಓಂ ಶ್ರೀ ನಮಃ. ನಂತರ ಮಹಾಲಕ್ಷ್ಮಿಯ ಮಂತ್ರದ ಜಪವನ್ನು ಮಾಡಬೇಕು. ಶ್ರೀಲಕ್ಷ್ಮಿ ಬೀಜ ಮಂತ್ರವನ್ನು 108 ಬಾರಿ ಜಪಿಸಿದರೆ ಅತ್ಯುತ್ತಮವಾಗಿರುತ್ತೆ. ಈ ಅಮಾವಾಸ್ಯೆಯ ದಿನ ಉತ್ತಮ ಪರಿಣಾಮವನ್ನು ನಮಗೆ ಒದಗಿಸುತ್ತೆ. ಓಂ ಶ್ರೀ ಮಹಾಲಕ್ಷ್ಮ್ಯೈ ನಮಃ. ಓಂ ಶ್ರೀ ಮಹಾಲಕ್ಷ್ಮ್ಯೈ ನಮಃ. ಇದನ್ನು 108 ಬಾರಿ ಪಠಿಸಿದ ನಂತರ ತಾಯಿಗೆ ಆರತಿಯನ್ನು ಬೆಳಗಬೇಕು. ಪೂಜೆಯ ಕೊನೆಯಲ್ಲಿ ಓಂ ಶಾಂತಿ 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 ಅಂತ ಉಚ್ಚರಿಸುತ್ತಾ ಪೂಜೆಯನ್ನು ಸಮಾಪ್ತಿಯಾಗಿಸಬೇಕು. ಈ ರೀತಿಯಾಗಿ ಅಮಾವಾಸ್ಯೆಯ ದಿನ ಮಹಾಲಕ್ಷ್ಮಿಯ ಪೂಜೆಯನ್ನು ಮುಖ್ಯವಾಗಿ ಮನೆಯಲ್ಲಿ ಮಾಡಿದ್ದಲ್ಲಿ ಮನೆಯು ಶುದ್ಧವಾಗಿರುತ್ತದೆ. ದೀಪದಿಂದ ಮನೆಯಲ್ಲಿ ಕಾಂತಿ ಹೆಚ್ಚಾಗುತ್ತದೆ. ಸಾಯಂಕಾಲದಲ್ಲಿ ದೀಪವನ್ನು ಹಚ್ಚಿ ಈ ಪೂಜೆಯನ್ನು ಮಾಡುವುದರಿಂದ ಇನ್ನೂ ಹೆಚ್ಚಿನ ಲಾಭಗಳು ಮನೆಗೆ ಲಭಿಸುತ್ತೆ. ಮತ್ತು ತಾಯಿಗೆ ಪ್ರಸಾದವಾಗಿ ಯಾವುದೇ ರೀತಿಯಾದಂತಹ ಸಿಹಿಯ ಪದಾರ್ಥ, ಹಾಲು, ಕೊಬ್ಬರಿಯನ್ನು ನೀಡಬಹುದಾಗಿದೆ.
ಈ ರೀತಿಯಾಗಿ ಪರಿಶುದ್ಧ ಮನಸ್ಸಿನಿಂದ ಅಮಾವಾಸ್ಯೆಯ ದಿನ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ ನೀವು ಕೂಡ ಧನ್ಯರಾಗಿರಿ. ನಿಮ್ಮ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಸದಾ ನೆಲೆ ಮಾಡಲಿ. ನನ್ನ ಮಾಹಿತಿಗಳು ಇಷ್ಟವಾದರೆ ನನ್ನ ಚಾನಲ್ನ ಫಾಲೋ ಮಾಡಿ, ನನ್ನ ವಿಡಿಯೋಗಳನ್ನು ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇಂತಹ ಹಲವಾರು ಧಾರ್ಮಿಕ ವಿಚಾರಗಳಿಗಾಗಿ ನನ್ನ ಚಾನಲ್ನ ಸದಾ ಫಾಲೋ ಮಾಡಿ. ಧನ್ಯವಾದಗಳು.